ಓಂ ನಮೋ ದುರ್ಗಾದೇವಿಯೇ ನಮಃ. ಪಾರ್ವತಿ ತನ್ನ ಬೇರೆ ಬೇರೆ ಅವತಾರಗಳಿಂದ ಶುಂಭಾನಿ ನಿಶುಂಭ, ಚಂಡಮುಂಡ, ರಕ್ತಬೀಜಾಸುರ ಮತ್ತು ಮಹಿಷಾಸುರನ ಸಂಹರಿಸೋದಕ್ಕೆ ಮುಂದಾಗಿ ಈ ವಿಜಯವನ್ನು ನಾವು 10ನೇ ದಿನ ಆಚರಿಸ್ತೇವೆ. ವಿಜಯದಶಮಿಯಾಗಿ ಇಂದು ನವರಾತ್ರಿಯ 8ನೆಯ ದಿನವಾದ ಮಹಾ ಅಷ್ಟಮಿಯ ಬಗ್ಗೆ ಈಗ ತಿಳಿಯೋಣ. ಮಹಾಗೌರಿ ಈಕೆ ಬಿಳಿ ಬಣ್ಣದ ಗೂಳಿಯ ಮೇಲೆ ಸವಾರಿ ಮಾಡ್ತಾ ಇದ್ದಾಳೆ. ಆಕೆಗೆ 4 ಕೈಗಳಿದ್ದು ಒಂದರಲ್ಲಿ ತ್ರಿಶೂಲ ಹಾಗೂ ಮತ್ತೊಂದರಲ್ಲಿ ಡಮರುವನ್ನು ಹಿಡಿದಿದ್ದಾಳೆ. ಈಕೆಯನ್ನ ಚಿನ್ನದ ಅಂಚಿರೋ ಬಿಳಿ ಬಣ್ಣದ ಸೀರೆಯಲ್ಲಿ ನೋಡ್ಬೋದು. ತನ್ನ ಹಿಂದಿನ ಅರ್ಧಾರ್ಧದಲ್ಲಿ ಕಾಳರಾತ್ರಿಯಾಗಿದ್ದ ಈಕೆ ಗಂಗಾ ನದಿಯನ್ನು ಪ್ರವೇಶಿಸಿ ಸ್ನಾನ ಮಾಡಿದ್ದ ತಕ್ಷಣ ಈಕೆಯ ಕಪ್ಪು ಚರ್ಮವು ಸಂಪೂರ್ಣವಾಗಿ ಹೋಗಿ ಆಕೆ ಸುಂದರ ಚಿನ್ನದ ಬಣ್ಣದವಳಾಗಿ ಹೊರಹೊಮ್ಮುತ್ತಾಳೆ. ಇಂತಹ ಚಿನ್ನದ ವರ್ಣದ ಮಹಾಗೌರಿ ಚಂಡಿಯಾಗಿ ರೂಪಾಂತರಗೊಂಡು ಧೂಮ್ರಲೋಚನನನ್ನು ಕೊಲ್ತಾಳೆ. ಈಕೆಯ ಮೂರನೇ ಕಣ್ಣಿಂದ ಚಾಮುಂಡ ಹುಟ್ಟಿ ಬಂದು ಆಕೆ ಚಂಡ ಮತ್ತು ಮುಂಡನನ್ನು ಕೊಲ್ತಾಳೆ. ಅನಂತರ ಚಂಡಿ ರಕ್ತಬೀಜಾಸುರನನ್ನು ಕೊಂದ್ರೆ ಈತನ ರಕ್ತವನ್ನು ಚಾಮುಂಡ ಕುಡಿತಾಳೆ. ಈ ಎಲ್ಲ ಸಂಹಾರದ ನಂತರ ಪಾರ್ವತಿ ಕೌಶಿಕಿಯಾಗಿ ಬದಲಾಗಿ ಶುಂಭ ನಿಶುಂಭರನ್ನು ಕೊಂದು ಪುನಃ ಮಹಾಗೌರಿಯಾಗಿ ರೂಪಾಂತರಗೊಳ್ತಾಳೆ. ಇಂತಹ ಮಹಾಗೌರಿಯ ಆಶೀರ್ವಾದವನ್ನು ಪಡೆಯುವುದಕ್ಕೆ ಭಕ್ತಿಯಿಂದ ನಾವು ಜಪಿಸಬೇಕಿರುವ ಮಂತ್ರ: ಶ್ವೇತೆ ವೃಷೆ ಸಮಾರೂಢ ಶ್ವೇತಾಂಬರಧರ ಶುಚಿಃ ಮಹಾಗೌರಿ ಶುಭಂ ದಗಾನ್ ಮಹಾದೇವ ಪ್ರಮೋದದ.